भाइयों बहनों, हमने हमारे घोषणा पत्र में कहा है, पानी का खर्चा, मजदूरी का खर्चा, बिजली का खर्चा, बीज का खर्चा, खाद का खर्चा, दवाई का खर्चा, जितना भी उसकी लागत लगती है उस लागत के ऊपर उसका पचास प्रतिशत प्रॉफिट गिन लिया जाएगा और उसको मिनिमम सपोर्ट प्राइस से खरीदा जाएगा।
Modi ಸರ್ಕಾರದ ವಿರುದ್ಧ ದೇಶದ ರೈತರು ಉಗ್ರ ಹೋರಾಟ ಮಾಡ್ತಾ ಇರೋದೇಕೆ?
एक राज्य में गेहूं का मिनिमम सपोर्ट प्राइस एक होगा, बगल के राज्य में दूसरा होगा, लेकिन किसान को सही दाम नहीं मिलता। दाम तय करने की नीति निर्धारित नहीं। वो अफसरों की मनमर्जी पड़े और किसानों की मजबूरी का, का फायदा उठाते हुए किसानों को लूटने का पाप सरकारें खुद करती आई है। भाइयों, मैं किसानों से ये सरकारों के दमन से मुक्ति दिलाना चाहता हूं।
ಉದ್ಯಮಿಗಳಿಗೆ ರೆಡ್ ಕಾರ್ಪೆಟ್ ಹಾಸೋ ನಮ್ಮ ಕೇಂದ್ರ ಸರ್ಕಾರ ಅನ್ನ ಕೊಡೋ ರೈತರಿಗೆ ಏಕೆ ಮುಳ್ಳಿನ ಹಾದಿಯನ್ನ ನಿರ್ಮಾಣ ಮಾಡಿದೆ? ರೈತರೇನಾದರೂ ವಿನಾಕಾರಣ ಮೋದಿ ಸರ್ಕಾರವನ್ನ ಟೀಕೆ ಮಾಡ್ತಾ ಇದ್ದಾರಾ? ಅನ್ನದಾತರ ಈ ಉಗ್ರ ಹೋರಾಟದ ಹಿಂದೆ ರಾಜಕೀಯ ಏನಾದರೂ ಅಡಗಿದೆಯಾ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತ್ತಿ, Anveshane ಗೆ ಸ್ವಾಗತ. ನಮ್ಮ ದೇಶದ ರೈತರು ಮೋದಿ ಸರ್ಕಾರದ ವಿರುದ್ಧ ಎರಡನೇ ಬಾರಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಉಗ್ರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇಷ್ಟಕ್ಕೂ ರೈತರೇಕೆ ಮೋದಿ ಸರ್ಕಾರದ ವಿರುದ್ಧ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ? ವಿನಾಕಾರಣ ರೈತರು ಮೋದಿಯನ್ನು ಟೀಕೆ ಮಾಡ್ತಾ ಇದ್ದಾರಾ? ಇಲ್ವೇ ರೈತರ ಹೋರಾಟದ ಹಿಂದೆ ಏನಾದರೂ ರಾಜಕೀಯ ಕಾರಣ ಇದೆಯಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಕಂಪ್ಲೀಟ್ ವಿವರ ತಿಳ್ಕೊಳ್ಳೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಫೇಸ್ಬುಕ್ ಅಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಮೋದಿ ಸರ್ಕಾರದ ಮುಂದೆ ನಮ್ಮ ದೇಶದ ರೈತರು ಇಟ್ಟಿರ್ತಕ್ಕಂಥ ಒಂದೇ ಒಂದು ಡಿಮ್ಯಾಂಡ್ ಅಂದ್ರೆ ಅದು ಎಂ ಎಸ್ ಪಿ, ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಚರ್ಚೆಗಳಾಗ್ತಾ ಇದಾವೆ. ರೈತರು ಕೇಳ್ತಾ ಇರ್ತಕ್ಕಂಥ ಡಿಮ್ಯಾಂಡ್ ಏನಾದ್ರೂ ಜಾರಿ ಆದ್ರೆ, ಅಂದ್ರೆ ಎಂ ಎಸ್ ಪಿ ಕಾನೂನು ಏನಾದ್ರೂ ಜಾರಿ ಆದ್ರೆ ದೇಶಕ್ಕೆ ಸರಿಸುಮಾರು ಹತ್ತು ಲಕ್ಷ ಕೋಟಿಯಷ್ಟು ನಷ್ಟ ಆಗುತ್ತೆ, ದೇಶದ ಆರ್ಥಿಕತೆಗೆ ದೊಡ್ಡ ಹೊಡೆತ ಬೀಳುತ್ತೆ ಎನ್ನುವ ಮಾತುಗಳು ಕೂಡ ಈಗ ಕೇಳ್ಬರ್ತಾ ಇದೆ. ನಿಜಕ್ಕೂ ನಮ್ಮ ದೇಶದ ರೈತರು ಮೋದಿ ಸರ್ಕಾರದ ಮುಂದೆ ಈಡೇರಿಸಲು ಸಾಧ್ಯವೇ ಆಗದಂತಹ ಒಂದು ಡಿಮ್ಯಾಂಡ್ ಅನ್ನು ಇಟ್ಟಿದ್ದಾರಾ? ಎಂ ಎಸ್ ಪಿ ಜಾರಿ ಆದ್ರೆ ದೇಶದ ಆರ್ಥಿಕತೆಗೆ ದೊಡ್ಡ ಹೊಡೆತ ಬೀಳುತ್ತಾ? ಈ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೋಬೇಕು ಅಂದ್ರೆ ಎಂ ಎಸ್ ಪಿ ಅನ್ನ ನಾವು ಕಂಪ್ಲೀಟ್ ಆಗಿ ತಿಳ್ಕೋಬೇಕು. ಸ್ನೇಹಿತರೆ, ನಿಮ್ಗೆ ಎಂ ಎಸ್ ಪಿ ಬಗ್ಗೆ ಹೇಳೋಕ್ಕೂ ಮುನ್ನ ಎಂ ಆರ್ ಪಿ ಬಗ್ಗೆ ಒಂದು ಬೇಸಿಕ್ ವಿಚಾರ ಹೇಳ್ಬಿಡ್ತೀನಿ. ಎಂ ಆರ್ ಪಿ ಅಂದ್ರೆ ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ ಅಂತ. ಸೊ ಯಾವ್ದೋ ಒಂದು ವಸ್ತುವನ್ನ ಮಾರ್ಕೆಟ್ ಅಲ್ಲಿ ನಾವು ತಗೋಬೇಕು ಅಂದ್ರೆ ಅದಕ್ಕೊಂದು ರೇಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ಇನ್ ಕೇಸ್ ಏನಾದ್ರೂ ಎಂ ಆರ್ ಪಿ ರೇಟ್ ಇಲ್ಲ ಅಂತ ಇಟ್ಕೊಳ್ಳಿ, ಅವಾಗ ಏನಾಗುತ್ತೆ ಗೊತ್ತಾ? ನೀರಿನ ಅಭಾವ ಏನಾದ್ರೂ ಶುರುವಾದ್ರೆ ಇಪ್ಪತ್ತು ರೂಪಾಯಿಗೆ ಮಾರ್ಬೇಕಾಗಿರೋ ಬಾಟಲ್ನ ಇನ್ನೂರು ರೂಪಾಯಿಗೆ ಮಾರ್ತಾರೆ. ಎಂ ಆರ್ ಪಿ ಇಲ್ಲ ಅಂತ ಹೇಳಿದ್ರೆ ಹಗಲು ದರೋಡೆ ಈ ರೀತಿಯಾಗಿ ಕಣ್ಮುಂದೆನೆ ನಡೆಯುತ್ತೆ. ಅದನ್ನ ತಡೆಗಟ್ಟೋದಕ್ಕೇನೆ M R P price tag ಅನ್ನ ಪ್ರತಿ ವಸ್ತುವಿನ ಮೇಲೆ ಕೂಡ ಹಾಕಿರ್ತಾರೆ. ಈ ಎಂ ಆರ್ ಪಿ ರೀತಿಯಲ್ಲೇ ರೈತರು ಬೆಳೆಯುವ ಕೃಷಿ ಉತ್ಪನ್ನಗಳಿಗೆ ಇಂತಿಷ್ಟು ಅಂತ ನಿಗದಿತ ದರವನ್ನು ಫಿಕ್ಸ್ ಮಾಡುವ ಕಾನೂನೇ ಎಂ ಎಸ್ ಪಿ. ಇಲ್ಲಿ ಕೂಡ ಯಾವುದೇ ಕಂಪನಿ ಇರ್ಬೋದು, ಇಲ್ಲ ಮಿಡಲ್ ಮ್ಯಾನ್ ಇರ್ಬೋದು, ಯಾವುದೇ ರೀತಿ ರೈತರ ಬೆಲೆಗಳನ್ನು ನಿಗದಿಸುವಲ್ಲಿ ಗೋಲ್ಮಾಲ್ ಮಾಡೋಕೆ ಸಾಧ್ಯವಾಗಲ್ಲ. ಒಂದು ವೇಳೆ ಏನಾದ್ರೂ ಎಂ ಎಸ್ ಪಿ ಜಾರಿ ಆದ್ರೆ ಕೆಜಿ ಈರುಳ್ಳಿಯನ್ನ ಎರಡು ರೂಪಾಯಿಗೆ ಮಾರ್ತಕ್ಕಂತ ಸಮಸ್ಯೆ ರೈತರಿಗೆ ಎದುರಾಗೋದಿಲ್ಲ. ಅಷ್ಟೇ ಯಾಕೆ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಟೊಮೆಟೊ ಬೆಳೆಯೋ ನಮ್ಮ ರೈತರು ಮಾರ್ಕೆಟ್ಗೆ ಬಂದಾಗ ಟೊಮೆಟೊಗೆ ರೇಟ್ ಇಲ್ಲ ಅಂತ ಗೊತ್ತಾದ್ಮೇಲೆ ರಸ್ತೆಗೆ ಸುರಿದ್ಬಿಟ್ಟು ಹೋಗ್ತಾರಲ್ಲ, ಅಂತಹ ಪರಿಸ್ಥಿತಿ ಕೂಡ ಎಂ ಎಸ್ ಪಿ ಜಾರಿ ಆದ್ರೆ ಇರೋದಿಲ್ಲ. ಇದೇ ಕಾರಣಕ್ಕೇನೆ ರೈತರಿಗೆ ನಾವು ಎಂ ಎಸ್ ಪಿ ದರ ಕೊಡ್ತೀವಿ ಅಂತೇಳಿ ರಾಜಕೀಯ ನಾಯಕರು ಕೂಡ ರೈತರಿಗೆ ಭರವಸೆಗಳನ್ನ ಕೊಟ್ಟು ತಮ್ಮ ಬೆಳೆಗಳನ್ನ ಬೇಯಿಸ್ಕೊಳ್ತಾ ಬರ್ತಾ ಇದ್ದಾರೆ. ಎಂ ಎಸ್ ಪಿ ದರವನ್ನ ನಿಗದಿ ಮಾಡ್ತೀವಿ ಅಂತೇಳಿ ರೈತರಿಗೆ ರಾಜಕೀಯ ನಾಯಕರು ಕೊಡ್ತಕ್ಕಂತಹ ಭರವಸೆಗಳು ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಇಲ್ಲೊಂದು ಬೆಸ್ಟ್ ಎಕ್ಸಾಂಪಲ್ ಇದೆ, ಅದನ್ನೊಮ್ಮೆ ನೀವು ಕೂಡ ನೋಡ್ಕೊಂಬನ್ನಿ.
भाइयों बहनों, हमने हमारे घोषणा पत्र में कहा है, पानी का खर्चा, मजदूरी का खर्चा, बिजली का खर्चा, बीज का खर्चा, खाद का खर्चा, दवाई का खर्चा, जितना भी उसकी लागत लगती है, उस लागत के ऊपर उसका पचास प्रतिशत प्रॉफिट गिन लिया जाएगा और उसको मिनिमम सपोर्ट प्राइस से खरीदा जाएगा।
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಪ್ರಧಾನಿ ಮೋದಿ ಅವರೇ ಖುದ್ದು ಎಂ ಎಸ್ ಪಿ ಬಗ್ಗೆ ಯಾವ ರೀತಿಯಾದಂತಹ ಒಂದು ಭರವಸೆಯನ್ನ ದೇಶದ ಜನಕ್ಕೆ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಗೂ ಮುನ್ನವೇ ಕೊಟ್ಟಿದ್ರು ಅಂತ. ಇದು ಮೋದಿಯವರು ರೈತರಿಗೆ ಕೊಟ್ಟಿರ್ತಕ್ಕಂಥ ಎಂ ಎಸ್ ಪಿ ಕಾನೂನು ಜಾರಿ ಮಾಡ್ತೀವಿ ಅಂತ ಹೇಳೋ ಭರವಸೆಯ ತಾಜಾ ನಿದರ್ಶನ. ಈಗ ಖುದ್ದು ಮೋದಿ ಅವರೇ ಯಾಕೆ ಎಂ ಎಸ್ ಪಿ ಅನ್ನ ಜಾರಿ ಮಾಡೋಕೆ ಮುಂದೆ ಬರ್ತಾ ಇಲ್ಲ? ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಗೂ ಮುನ್ನ ಪ್ರಧಾನಿ ಮೋದಿಯವರು ಯಾವ ರೀತಿ ರೈತರಿಗೆ ನಾವು ಎಂ ಎಸ್ ಪಿ ಜಾರಿ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು, ಆದ್ರೆ ಇವಾಗ ಯಾಕೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಎಲ್ಲಾ ಕಡೆನೂ ಚರ್ಚೆ ಆಗ್ತಾ ಇದೆ. ಈ ಒಂದು ಚರ್ಚೆ ಬಗ್ಗೆ ನಾವು ಕಂಪ್ಲೀಟ್ ಆಗಿ ತಿಳ್ಕೋಬೇಕು ಅಂದ್ರೆ ಎಂ ಎಸ್ ಪಿ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಗ್ಗೆ ನಾವು ಸಂಪೂರ್ಣವಾದ ವಿವರವನ್ನ ನೋಡಬೇಕಾಗುತ್ತೆ. ಸ್ನೇಹಿತರೆ, ಸಿ ಎ ಸಿ ಪಿ ಅಂದ್ರೆ Commission for Agriculture Cost and Price, ಇದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅಂದಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸ್ಥಾಪನೆ ಆಯಿತು. ಸದ್ಯ ಈ commission Minister of Agriculture and Farmers Welfare under ಕೆಲಸ ಮಾಡ್ತಾ ಇದೆ. ಈಗ ಈ ಒಂದು ಕಮಿಷನ್ ಮುಂದೆ ಇರ್ತಕ್ಕಂಥ ಸವಾಲ್ ಅಂದ್ರೆ ಎಂ ಎಸ್ ಪಿ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಏನಿದೆ ಅದನ್ನ ಯಾವ ರೀತಿ ನಿಗದಿ ಮಾಡಬೇಕು ಅನ್ನೋದು. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಎರಡ್ ಸಾವಿರದ ಎರಡರಲ್ಲಿ High Level Committee on Long Term Grain Policy ಎಂಬ ಒಂದು ಕಮಿಟಿಯನ್ನ ಮಾಡಲಾಗಿತ್ತು. ಇದರ ಮುಖ್ಯಸ್ಥರಾಗಿದ್ದು ಆರ್ಥಿಕ ತಜ್ಞರಾದ ಅಭಿಜಿತ್ ಸೇನ್. ಈ ಅಭಿಜಿತ್ ಸೇನ್ ಎಂ ಎಸ್ ಪಿ ಅನ್ನ ಸಿ ಟು ಕಾಸ್ಟ್ ಪ್ರೊಡಕ್ಷನ್ ದರದ ಆಧಾರದಲ್ಲಿ ನಿಗದಿ ಮಾಡಬೇಕು ಅಂತ ಹೇಳಿದ್ರು. ಈ ಸಿ ಟು ಕಾಸ್ಟ್ ಅಂದ್ರೆ ಏನು ಅಂತ ತಿಳಿಬೇಕು ಅಂದ್ರೆ ಎ ಟು ಹಾಗೂ ಎಫ್ ಎಲ್ ದರಗಳೇನು ಅಂತ ತಿಳಿದುಕೊಳ್ಬೇಕು. ಎ ಟು ಕಾಸ್ಟ್ ಅಂದ್ರೆ ರೈತರು ಒಂದು ಬೆಳೆಯನ್ನ ಬೆಳೆಯೋದಕ್ಕೆ ಎಷ್ಟು ಖರ್ಚು ಮಾಡ್ತಾರೆ ಅನ್ನೋದು. ಅಂದ್ರೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಫರ್ಟಿಲೈಸರ್ಸ್ ಇರ್ಬೋದು, ಅದರ ಜೊತೆಗೆ ಲೇಬರ್ ಇರ್ಬೋದು ಹಾಗೂ ಫ್ಯೂಯಲ್ ಇರ್ಬೋದು, ಇವೆಲ್ಲಗಳು ಕೂಡ ಎ ಟು ಕಾಸ್ಟ್ ಅಡಿಯಲ್ಲಿ ಬರುತ್ತೆ. ಇನ್ನ ಎಫ್ ಎಲ್ ಕಾಸ್ಟ್ ಅಂದ್ರೆ ಫ್ಯಾಮಿಲಿ ಲೇಬರ್ ಕಾಸ್ಟ್ ಅಂತೇಳಿ. ಅಂದ್ರೆ ರೈತ ತನ್ನ ಹೊಲದಲ್ಲಿ ಕೆಲಸ ಮಾಡುವಾಗ ತಮ್ಮ ಪರಿವಾರದ ಸದಸ್ಯರೇ ಕೂಲಿಗಳಂತೆ ಕೆಲಸ ಮಾಡ್ತಾರೆ, ಅದಕ್ಕಾಗಿ ನಿಗದಿ ಆಗಿರೋದು ಎಫ್ ಎಲ್ ಕಾಸ್ಟ್. ಇನ್ನ ಸಿ ಎ ಸಿ ಪಿ ಏನಿದೆ, Commission for Agriculture Cost and Price, ಇದು ಎಂ ಎಸ್ ಪಿ ಅನ್ನ ನಿಗದಿ ಮಾಡಬೇಕಾದ್ರೆ ರೈತರಿಗೆ ಸಿ ಟು ಮತ್ತು ಎಫ್ ಎಲ್ ಕಾಸ್ಟ್ ಅನ್ನು ಕೂಡ ಒಳಗೊಂಡಂತೆ ಕೊಡಬೇಕು. ಅಂದ್ರೆ ಒನ್ ಪಾಯಿಂಟ್ ಫೈವ್ ಟೈಮ್ಸ್ ಜಾಸ್ತಿ ಇರಬೇಕು ಅಂತ ಕೂಡ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಅದರ ಜೊತೆಗೆ ರೈತರ ಭೂಮಿ ಏನಾದ್ರೂ ಬಾಡಿಗೆ ಆಗಿದ್ರೆ ಅಥವಾ ಸ್ವಂತದ್ದೇ ಆಗಿದ್ರೆ ಅದಕ್ಕೂ ಕೂಡ ಇಂತಿಷ್ಟು ಅಮೌಂಟ್ ಅನ್ನ ನಿಗದಿ ಮಾಡಿರ್ಬೇಕು ಎಂ ಎಸ್ ಪಿ ದರದಲ್ಲಿ ಅನ್ನೋದನ್ನ ತಮ್ಮ ವರದಿಯಲ್ಲಿ ಉಲ್ಲೇಖ ಮಾಡಿದ್ರು. ಇದಾದ ಬಳಿಕ ಎರಡ್ ಸಾವಿರದ ನಾಲ್ಕರಲ್ಲಿ ಸ್ವಾಮಿನಾಥನ್ ವರದಿ ಬಂತು. ಈ ಸ್ವಾಮಿನಾಥನ್ ಯಾರು ಅಂದ್ರೆ ದೇಶದಲ್ಲಿ ಹಸಿರು ಕ್ರಾಂತಿಗೆ ಮುನ್ನುಡಿ ಬರೆದವರು. ಇವರು ನ್ಯಾಷನಲ್ ಕಮಿಷನ್ ಆಫ್ ಫಾರ್ಮರ್ಸ್ಗೆ ಮುಖ್ಯಸ್ಥರಾಗಿದ್ರು. ಇವರು ಕೂಡ ಐದು ವರದಿಗಳನ್ನು ಈ ಎಂ ಎಸ್ ಪಿ ದರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಎರಡು ಸಾವಿರ ಪುಟಗಳಷ್ಟು ಒಂದು ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ರು. ಅಷ್ಟೇ ಅಲ್ಲ, ತಮ್ಮ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ರು, ರೈತರು ಬೆಳೆಯುವ ಬೆಳೆಗೆ ಎಷ್ಟು ಖರ್ಚಾಗುತ್ತೋ ಅದರಲ್ಲಿ ಐವತ್ತು ಪರ್ಸೆಂಟ್ನಷ್ಟು ಎಂ ಎಸ್ ಪಿ ದರವನ್ನು ನಿಗದಿ ಮಾಡಬೇಕು ಅಂತ. ಪ್ರತಿ ಹಳ್ಳಿನಲ್ಲಿ ಸೀಡ್ಸ್ ಬ್ಯಾಂಕನ್ನು ಹಾಗೂ ದೇಶವ್ಯಾಪಿ ಸುಮಾರು ಐವತ್ತು ಸಾವಿರ ಕೃಷಿ ಶಾಲೆಗಳನ್ನು ತೆರೀಬೇಕು ಅಂತೇಳಿ ಕೂಡ ಈ ಒಂದು ವರದಿಯಲ್ಲಿ ಉಲ್ಲೇಖಿಸಿದರು. ಸ್ನೇಹಿತರೆ, ಅಭಿಜಿತ್ ಸೇನ್ ಇರ್ಬೋದು ಅಥವಾ ಸ್ವಾಮಿನಾಥನ್ ಇರ್ಬೋದು, ಇವರು ರೈತರಿಗೆ ಎಂ ಎಸ್ ಪಿ ದರ ಎಷ್ಟು ನೀಡಬೇಕು ಎನ್ನುವ ಬಗ್ಗೆ ನಿಖರವಾದ ಅಧ್ಯಯನಗಳನ್ನು ಮಾಡಿ ವರದಿಗಳನ್ನು ಸಲ್ಲಿಸಿದರು. ವಿಪರ್ಯಾಸ ಅಂದರೆ ಈ ವರದಿ ಅನುಸಾರ ರೈತರಿಗೆ ಎಂ ಎಸ್ ಪಿ ದರ ನಿಗದಿ ಮಾಡುತ್ತೇವೆ, ಜೊತೆಗೆ ರೈತರ ಆದಾಯ ದುಪ್ಪಟ್ಟು ಮಾಡುತ್ತೇವೆ ಅಂತ ದೇಶವ್ಯಾಪಿ ಅಬ್ಬರದ ಪ್ರಚಾರ ಮಾಡಿ ಅಧಿಕಾರಕ್ಕೆ ಬಂದ ಮೋದಿಯವರು ಇಲ್ಲಿವರೆಗೂ ಸ್ವಾಮಿನಾಥನ್ ವರದಿಯಲ್ಲಿರುವ ಯಾವ ಅಂಶವನ್ನು ಕೂಡ ರೈತರಿಗಾಗಿ ಜಾರಿ ಮಾಡಲಿಲ್ಲ. ಖುದ್ದು ತಾವೇ ರೈತರಿಗೆ ಕೊಟ್ಟ ಮಾತಿನಂತೆ ಇಲ್ಲಿವರೆಗೂ ನಡೆದುಕೊಂಡಿಲ್ಲ. ಇದಕ್ಕೆ ಬದಲಾಗಿ ರೈತರಿಗೆ ಉಪಯೋಗವಲ್ಲದ ಉದ್ಯಮಿಗಳಿಗೆ ಲಾಭ ತರುವ ಮೂರು ಕೃಷಿ ಕಾಯ್ದೆಗಳನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಾರಿಗೆ ತಂದರು. ಈ ಕಾಯ್ದೆಗೆ ದೇಶವ್ಯಾಪಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಕರೋನಾದಂತಹ ಸಂದರ್ಭದಲ್ಲೂ ಒಂದೂವರೆ ವರ್ಷ ಕಾಲ ದೆಹಲಿಯ ಸುತ್ತ ಹೆದ್ದಾರಿಗಳಲ್ಲಿ ರೈತರು ಹೋರಾಟ ಮಾಡಿದ್ರು. ಈ ಹೋರಾಟದಲ್ಲಿ ಸುಮಾರು ಏಳ್ನೂರು ಜನ ರೈತರು ಸಾವನ್ನಪ್ಪಿದ್ರು. ಆದರೂ ಕೂಡ ಈ ಒಂದು ಕಾಯ್ದೆಯನ್ನ ಮೋದಿ ಸರ್ಕಾರ ವಾಪಸ್ ಪಡೀಲಿಲ್ಲ. ಸುಮಾರು ಒಂದೂವರೆ ವರ್ಷಗಳ ಕಾಲ ರೈತರು ನಿರಂತರವಾಗಿ ಹೋರಾಟ ಮಾಡಿದ ಮೇಲೆ ಆಗ ಪಂಚರಾಜ್ಯ ಚುನಾವಣೆ ಎದುರಾಯಿತು. ಆ ಒಂದು ಚುನಾವಣೆಯ ಸಂದರ್ಭದಲ್ಲೂ ರೈತರು ಉಗ್ರ ಹೋರಾಟ ಮಾಡ್ತಾ ಇದ್ದದ್ದನ್ನು ನೋಡಿ ಮೋದಿ ಸರ್ಕಾರ ವಿಧಿ ಇಲ್ಲದೆ ಈ ಮೂರು ಕೃಷಿ ಕಾನೂನುಗಳನ್ನ ವಾಪಸ್ ಪಡೆದುಕೊಂಡ್ರು. ಅಷ್ಟೇ ಅಲ್ಲ, ಆ ಒಂದು ಸಂದರ್ಭದಲ್ಲಿ ಎಂ ಎಸ್ ಪಿ ದರವನ್ನ ಆದಷ್ಟು ಬೇಗ ಜಾರಿ ಮಾಡ್ತೀವಿ ಅಂತೇಳಿ ರೈತರಿಗೆ ಭರವಸೆಯನ್ನು ಕೂಡ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ರೈತರಿಗೆ ಎಂ ಎಸ್ ಪಿ ದರವನ್ನ ಜಾರಿ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟು ವರ್ಷಗಳೇ ಕಳೆದರೂ ಮೋದಿ ಸರ್ಕಾರ ಇಲ್ಲಿವರೆಗೂ ಅದರ ಬಗ್ಗೆ ಯಾವುದೇ ಒಂದು ಕ್ರಮವನ್ನ ಕೈಗೊಂಡಿಲ್ಲ. ಅದಕ್ಕೆ ಈಗ ರೈತರು ಎರಡನೇ ಬಾರಿ ಮತ್ತೆ ಮೋದಿ ಸರ್ಕಾರದ ವಿರುದ್ಧ ಎಂ ಎಸ್ ಪಿ ದರವನ್ನ ನೀವು ನಿಗದಿ ಮಾಡಿ ಅಂತೇಳಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತಾ ಇರೋದು. ಸ್ನೇಹಿತರೆ, ಒಂದು ವೇಳೆ ರೈತರು ಬೆಳೆಯೋ ಕೃಷಿ ಉತ್ಪನ್ನಗಳಿಗೆ ಎಂ ಎಸ್ ಪಿ ದರ ನಿಗದಿ ಮಾಡಲಿಲ್ಲ ಅಂದ್ರೆ, ದೇಶದಲ್ಲಿ ಫ್ರೀ ಮಾರ್ಕೆಟ್ ಅನ್ನೋದನ್ನೇನಾದ್ರೂ ಜಾರಿ ಮಾಡಿದ್ರೆ ಆಗ್ತಕ್ಕಂಥ ಅನಾಹುತಗಳು ಯಾವ ರೀತಿ ಇರುತ್ತೆ ಗೊತ್ತಾ? ಅದಕ್ಕೂ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ.
The price of arhar dal started spiking all of a sudden. The dal, which was available in the market for less than seventy rupees, started costing more than two hundred rupees.
ನಿಮಗೆಲ್ಲ ನೆನಪಿದೆಯೋ ಇಲ್ವೋ, ಎರಡ್ ಸಾವಿರದ ಹದಿನೈದರಲ್ಲಿ ದೇಶವ್ಯಾಪಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಒಂದು ಸ್ಕ್ಯಾಮ್ ಹೊರಗಡೆ ಬಂತು. ಆ ಸ್ಕ್ಯಾಮ್ ಯಾವುದು ಅಂತ ಹೇಳಿದ್ರೆ ದಾಲ್ ಸ್ಕ್ಯಾಮ್. ಈ ಸ್ಕ್ಯಾಮ್ ಏನಪ್ಪಾ ಅಂತ ಹೇಳಿದ್ರೆ, ಎಪ್ಪತ್ತು ರೂಪಾಯಿ ಆಸುಪಾಸಿನಲ್ಲಿದ್ದಂತಹ ಒಂದು ಕೆ ಜಿ ಬೇಳೆಗಳ ದರ ಒಂದೇ ಸಾರಿ ಕೆ ಜಿಗೆ ಇನ್ನೂರು ರೂಪಾಯಿ ಆಗೋಯ್ತು. ಈ ಒಂದು ಸಂದರ್ಭದಲ್ಲಿ ಸಿ ಸಿ ಐ ದೇಶವ್ಯಾಪಿ ಏಳು ಸಾವಿರಕ್ಕೂ ಹೆಚ್ಚಿನ ಕಡೆ ದಾಳಿ ಮಾಡ್ತು. ಆ ಸಂದರ್ಭದಲ್ಲಿ ಸಿಕ್ಕಂತಹ ಬೇಳೆಕಾಳುಗಳ ಪ್ರಮಾಣ ಎಷ್ಟು ಗೊತ್ತಾ? ಸುಮಾರು ಏಳು ಕೋಟಿ ಟನ್ಗೂ ಹೆಚ್ಚಿನ ಒಂದು ಬೇಳೆಕಾಳುಗಳು ಆ ಒಂದು ರೈಡ್ನಲ್ಲಿ ಸಿಕ್ತು. ಅಷ್ಟೇ ಅಲ್ಲ, ಆ ಒಂದು ಪ್ರಕರಣ ತುಂಬ ಗಂಭೀರವಾಗಿ ನಾಲ್ಕೈದು ವರ್ಷಗಳ ಕಾಲ ವಿಚಾರಣೆ ನಡೆಯಿತು. ಈ ಒಂದು ವಿಚಾರಣೆಗಳೆಲ್ಲ ನಡೆದ ಮೇಲೆ ಪ್ರಕಟವಾದಂತಹ ವರದಿಗಳ ಪ್ರಕಾರ ಆದಾನಿ ಗ್ರೂಪ್ಗೆ ಸಂಬಂಧ ಇದ್ದಂತಹ ಒಂದು ಕಂಪನಿ ಈ ಒಂದು ದಾಲ್ ಸ್ಕ್ಯಾಮ್ನಲ್ಲಿ ಭಾಗಿಯಾಗಿದೆ ಅನ್ನೋದು. ಸ್ನೇಹಿತರೆ, ಎಪ್ಪತ್ತು ರೂಪಾಯಿ ಆಸುಪಾಸು ಇದ್ದಂತಹ ಬೇಳೆಕಾಳುಗಳ ದರ ಒಂದೇ ಸರಿ ಇನ್ನೂರು ರೂಪಾಯಿ ಆದ್ರೆ ಅದರಿಂದ ಲಾಭ ಈ ಕಡೆ ರೈತರಿಗೂ ಆಗ್ಲಿಲ್ಲ, ಆ ಕಡೆ ಗ್ರಾಹಕರಿಗೂ ಆಗ್ಲಿಲ್ಲ. ಇದರಲ್ಲಿ ಲಾಭ ಆಗಿದ್ದು ಸೆಂಟ್ರಲ್ ಇದ್ದಂತಹ ಮಿಡಲ್ ಮ್ಯಾನ್ಗಳಿಗೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಇವತ್ತಿಗೂ ಕೂಡ ಸುಮಾರು ಎಪ್ಪತ್ತು ಪರ್ಸೆಂಟ್ನಷ್ಟು ಜನ ಕೃಷಿ ಮೇಲೆ ಅವಲಂಬನೆ ಆಗಿದ್ದಾರೆ. ಅದರಲ್ಲೂ ಕೂಡ ಸುಮಾರು ಜನ ತಾವು ಬೆಳೆಯೋ ಬೆಳೆಗೆ ಸರಿಯಾದ ರೇಟ್ ಸಿಗ್ತಾ ಇಲ್ಲ ಅಂತೇಳಿ ಕೃಷಿಯನ್ನ ಬಿಟ್ಟು ಈ ಕಟ್ಟಡ ಕಾರ್ಮಿಕರಾಗಿನೋ, ಕೂಲಿ ಕಾರ್ಮಿಕರಾಗಿನೋ ಅಥವಾ ಯಾವುದೋ ಕೈಗಾರಿಕೆಗಳಲ್ಲೋ ಕೆಲಸ ಮಾಡಿಕೊಂಡು ಜೀವನ ಮಾಡುವ ಒಂದು ಪರಿಸ್ಥಿತಿಗೆ ಬಂದು ತಲುಪಿದ್ದಾರೆ. ಇನ್ನ ರೈತರು ಕೂಡ ತಾವು ಬೆಳೆಯೋ ಬೆಳೆಗೆ ತಾವೆಷ್ಟು ಖರ್ಚು ಮಾಡ್ತಾ ಇದ್ದೀವಿ, ಅಷ್ಟು ಅಸಲು ಬರುತ್ತಾ ಇಲ್ವಾ ಎನ್ನುವ ಸಂಕಷ್ಟದಲ್ಲಿ ಅಂತಹದೊಂದು ಭಯದಲ್ಲೇ ಇವತ್ತಿಗೂ ಕೂಡ ಕೃಷಿಯನ್ನ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಅಂತಹ ರೈತರಿಗೋಸ್ಕರ ಆದರೂ ಈ ಎಂ ಎಸ್ ಪಿ ಜಾರಿ ಆಗಲೇಬೇಕು. ಇಲ್ಲದೆ ಹೋದರೆ ಈ ಕಡೆ ರೈತರನ್ನ, ಆ ಕಡೆ ಗ್ರಾಹಕರನ್ನ ಈ ಕಂಪನಿಗಳು ಮತ್ತು ಮಿಡಲ್ ಮ್ಯಾನ್ಗಳು ಹಗಲು ದರೋಡೆ ಮಾಡೋದು ಅಕ್ಷರ ಸಹ ಸತ್ಯ.
गांव में किसान की जिंदगी बदलती है तो अकेले किसान की नहीं बदलती है। मुझे यहां किसानों को उनकी फसल पर पूरी कीमत मिले, इसका प्रबंध करना है।
ಸ್ನೇಹಿತರೆ, ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.